ರೀ.
ಅಂದ್ರೆ ನೀವು ಇಬ್ಬರು ಕೂಡಿ ಒಂದು ಬಾಯಿ ಹೊಡೆದಿರಿ, ಯಾರ ಆಳಿಲ್ಲ ಏನಿಲ್ಲ.
ಏನೂ ಇಲ್ರಿ. ಆಗಿನ ಟೈಮ್ದಾಗ ಹಂಗ ಇತ್ತು ನಮ್ಮ ಪರಿಸ್ಥಿತಿ, ಕೈ ತುಂಬ ರೋಟಿ ಸಿಗ್ತಿದ್ದಿಲ್ರಿ. ನಾವು ನೀಗಿದಟ್ಟು ಕೆಲಸ ಮಾಡಿದೀವ್ರಿ.
ಎಷ್ಟು ಮಳ ಹೊಡೆದಿರಿ ಬಾಯಿ?
ಅದು 43 ಫುಟ್ ಐತಿ ನೋಡ್ರಿ.
43 ಫೂಟ್ ಅಣ್ಣ ತಮ್ಮ ಕೂಡಿ ಆಗಿನ ಕಾಲದಾಗ ನೀವು ಇಬ್ಬರು ಹೊಡೆದಿರಿ.
ಇಬ್ರ ಹೊಡೆದಿವ್ರಿ. ನಮ್ಮ ಅಣ್ಣಗೆ ಮಾಯಿ ಫೈನಲ್ ಆಯ್ತು, ನಮ್ಮ ಅಣ್ಣಗೆ ನೌಕರಿ ಇತ್ತು.
ನೀವು ಹುಟ್ಟಿ ಬೆಳೆದದಕ್ಕೆ ಏನಾರ ಒಂದು ಸಾರ್ಥಕ ಆಗಬಹುದು. Wali Village Life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ರೈತ ಬಾಂಧವರೇ, ಇವತ್ತಿನ ವಿಡಿಯೋ ಇಷ್ಟು ಇಂಪಾರ್ಟೆಂಟ್ ಐತಿ, ಸ್ಕಿಪ್ ಮಾಡಿ ಮುಂದೆ ಹೋಗಬೇಡ್ರಿ. ಇಷ್ಟು ಚಲೋ ಐತಿ, ನೀವು ಈ ವಿಡಿಯೋ ನೋಡಾಕ ಬೇಕ್ರಿ. ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ್ ಗದ್ದಾಳ ಗ್ರಾಮಕ್ಕೆ ಬಂದನ್ರಿ. ಸಿರ್ಸೈಲ್ ಮಲ್ಲಪ್ಪ ದಳವಾಯಿ ಅವ್ರ ಮನೆಗೆ ಬಂದನ್ರಿ. 50 ಎಕರೆ ಜಮೀನು ಹೆಂಗ ಗಳಿಸಿದ್ರು, ಹೆಣ್ಮಕ್ಳಿಗೆ ಹೊಲ ಹೆಂಗ ಮಾಡ್ರು, ಮನಿ ಹೆಂಗ ಮಾಡಿ ಕೊಟ್ರು. ಅವರ ಅಣ್ಣ ಇಂಜಿನಿಯರ್ ಅದಾನ್ರಿ. ಇಂಜಿನಿಯರ್ ಆಗಬೇಕಾದ್ರೆ ಎಂಟನಂತೆ ಸಾಲಿಗೆ ಹೋಗುವ ಬಾಯಿ ಕಡ್ಯಾಕತ್ತಾಗಿಂದ ಹಿಡ್ದ ಬಾಯಿ ಮುಗಿದ ಬಳಿಕ ಇಂಜಿನಿಯರ್ ಆಗ್ಯಾರ್ರಿ. ಇಂಜಿನಿಯರ್ ನೌಕರಿ ಐತೈತೆ ಅಂದ್ರ ಅವ್ರು ಎಷ್ಟು ವರ್ಷ ಬಾಯಿ ಕಡಿದ್ರು, ಅವ್ರು ಎಷ್ಟು ಕಷ್ಟಪಟ್ಟಾರು, ಅವ್ರ ಮನಿತನ ಮಕ್ಕಳು ಎಷ್ಟದಾರು, ಏನೇನು ಅವ್ರ ಪರಿವಾರ ಐತಿ, ಅವ್ರದ ಜೀವನ ಹೆಂಗ ನಡ್ದೈತಿ ಅನ್ನೋದ ಅವ್ರ ಬಾಯಿಂದ ಕೇಳೋನ್ರಿ. ಬರೀ ವೀಕ್ಷಕರೇ, ಇದು ಕೇಳುವಂತ ವಿಷಯ ಐತಿ, ನಿಮಗೂ ಕೇಳ್ಕೊಂಡ್ ಮುಂದೆ ಹೋಗಬಹುದು, ಏನಾರ ಮಾಡ್ಕೋಬಹುದು. ನಮಸ್ಕಾರ ಬಾಬಾ ಅವ್ರೆ.
ನಮಸ್ಕಾರ ರೀ, ನಮಸ್ಕಾರ ರೀ.
ಈಗ ಸ್ವಲ್ಪ ನಮ್ಮ ರೈತ ಬಾಂಧವರಿಗೆ ಜರ ನೀವು ನಿಮ್ ಪರಿಚಯ ಹೇಳ್ಕೊಡ್ರಲ್ಲ.
ನಮ್ಮ ಜಿಲ್ಲಾ ಬಾಗಲಕೋಟೆ ರೀ, ತಾಲೂಕು ಜಮಖಂಡಿ ರೀ, ಗ್ರಾಮ ಗದ್ದಾಳ ರೀ.
ಬಾಗಲಕೋಟೆ, ಗದ್ದಾಳ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ್ ಗದ್ದಾಳ ಗ್ರಾಮ ರೀ.
ಹ್ಞೂ, ಗದ್ದಾಳ ಗ್ರಾಮ.
ನಿಮ್ ಜೋಡಿ ಕೂಡಿ ನನಗೂ ಬಹಳ ಖುಷಿ ಆಗೈತ್ರಿ.
ಹೌದು ರೀ.
ನಮ್ಮ ವೀಕ್ಷಕರಿಗೆ ಅಂದ್ರೆ ನಮ್ಮ ರೈತ ಬಾಂಧವರಿಗೆ ಏನಾರ ನಿಮ್ಮಿಂದ ಐಡಿಯಾ ಸಿಗಲಿ, ಅನುಭವ ಬರ್ಲಿ, ಅವರು ಮಾಡ್ಕುವಂತ ಹುರುಪು ತುಂಬಲಿ ಅಂತ ಹುಡುಕ್ಯಾಡ್ಕೋತ ದಳವಾಯಿ ಅವ್ರ ಮನೆಗೆ ಬಂದಂದ್ರ ನಾ.
ಹ್ಞೂ ರೀ, ಹ್ಞೂ ರೀ. ಹಿಂಗ್ರಿ.
ಆಯ್ತ್ರಿ.
ಹಾಂ ರೀ.
ನಿಮ್ಮ ನಿಮ್ಮ ಈಗ ಎಷ್ಟು ವರ್ಷ ಸರ್ ನಿಮ್ಗ?
ನಮಗೆ 60 ಆಗಿರ್ಬೇಕಲ್ರಿ.
60 ವರ್ಷದಾಗ ನೀವು ರೈತರಿಗೆ ಏನೇನ್ ಅನುಭವ ತೊಂದ್ರೆ, ಏನೇನ್ ನಿಮಗ್ ಕಷ್ಟ ಬಂದೈತಿ?
ನಮಗೆ ಭಾಳ ಬಡತನ ಪರಿಸ್ಥಿತಿ ರೀ ಮೊದಲಿಂದ ರೀ.
ಮೊದಲಿಂದ ಬಡತನ ಪರಿಸ್ಥಿತಿ ಐತ್ರಿ.
ಬಡತನ ಪರಿಸ್ಥಿತಿ ಒಳಗೆ ನಮ್ಮ ಅಣ್ಣ ನಾವು ಕೂಡಿ ಒಂದು ಬಾವಿ ಹೊಡೆದೇವ್ರಿ.
ನಿಮ್ಮ ಅಣ್ಣ ನೀವ ಕೂಡಿ ಬಾಯಿ ಹೊಡೆದಿರಿ.
ಹ್ಞೂ ರೀ. ಅವ 8ನೇ ಸಾಲಿಗೆ ಹೊಕ್ಕದ್ರಿ ಆಗ.
ನಿಮ್ಮ ಅಣ್ಣ ಎಂಟನೇ ಸಾಲಿ ಹೋಗ್ತಿದ್ದ.
ಆ ಟೈಮ್ದಾಗ ನಾವು ಬಾವಿ ಹೊಡೆದೇವ್ರಿ ಇಬ್ರು ಕೂಡಿ. ಯಾವಾಗ ಸುಟ್ಟಿ ಒಳಗೆ ಹರಿಯಾಗ ಸಂಜಿಕ ಹಿಂಗೆ ಎಟ್ಟು ಒಂದು ಹೆಡಿಗೆ ಹೋದ್ರೂ ಮ್ಯಾಲ ದೊಡ್ಡದ ಅಂತ ಮಾಡಿದೇವ್ರಿ.
ಅಂದ್ರೆ ನೀವು ಇಬ್ಬರು ಕೂಡಿ ಒಂದು ಬಾಯಿ ಹೊಡೆದಿರಿ, ಯಾರ ಆಳಿಲ್ಲ ಏನಿಲ್ಲ.
ಏನೂ ಇಲ್ರಿ. ಆಗಿನ ಟೈಮ್ದಾಗ ಹಂಗ ಇತ್ತು ನಮ್ಮ ಪರಿಸ್ಥಿತಿ, ಕೈ ತುಂಬ ರೋಟಿ ಸಿಗ್ತಿದ್ದಿಲ್ರಿ.
ನಾವು ನೀದಟ್ಟು ಕೆಲಸ ಮಾಡಿದೀವ್ರಿ.
ಮದ್ದು ತುಂಬುದು ನೀವ, ಜಲ್ಟನ್ ಹಾಕುದು ನೀವ, ಒಡೆದು ನೀವ.
ಎಲ್ಲಾನು ನಾವ ರೀ, ಎಲ್ಲ ನಾವ ರೀ.
ಎಷ್ಟ್ ಮಳ ಹೊಡೆದಿರ್ ಬಾಯಿ?
ಅದು 43 ಫುಟ್ ಐತಿ ನೋಡ್ರಿ.
43 ಫೂಟ್ ಅಣ್ಣ ತಮ್ಮ ಕೂಡಿ ಆಗಿನ ಕಾಲದಾಗ ನೀವು ಇಬ್ಬರು ಹೊಡೆದಿರಿ.
ಇಬ್ರ ಹೊಡೆದಿವ್ರಿ. ನಮ್ಮ ಅಣ್ಣಗೆ ಮಾಯಿ ಫೈನಲ್ ಆತು, ನಮ್ಮ ಅಣ್ಣಗೆ ನೌಕರಿ ಇತ್ತು.
ವೀಕ್ಷಕರೇ, ಈ ಮಾತು ಕೇಳ್ಬೇಕಾರ ರೈತ ಬಾಂಧವ್ರಿ ಮೇಯಾಗಿನ ಕೂದಲೆಲ್ಲ ನೆಟ್ಟಗಾಗ್ತಾವು. ಇದನ್ನ ಸ್ಕಿಪ್ ಮಾಡಲ್ಲ ನೋಡ್ರಿ, ನಿಮಗೂ ಏನಾರ ಸ್ವಲ್ಪ ಹುರುಪು ತುಂಬಬಹುದು, ನೀವು ಹುಟ್ಟಿ ಬೆಳೆದದಕ್ಕೆ ಏನಾರ ಒಂದು ಸ್ವಾರ್ಥಕ ಆಗಬಹುದು. ರೈತ ಬಾಂಧವ್ರೆ, ಮುಂದೆ ಕೇಳೋಣ್ರಿ. ಹಾ, ಹೇಳ್ರಿ ಅಣ್ಣ.
ಆಯ್ತು ರೀ. ಮುಂದೆ ನೀರು ಆದವ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ, ಬೇಸಿ ಆತ್ರಿ ನೀರ.
ಸ್ವಲ್ಪ ನೀರ್ ಆತ ಅದಕ್ಕ, ಬೇಸ್ ನೀರಾತ.
ಆಯ್ತ ಒಂದು ಬಾಳಿ ಪಡ ಹಚ್ಚಿದೇವ್ರಿ.
ಬಾಳಿ ಪಡ. ಹಾ,
ಆಗಿನ ಟೈಮ್ದಾಗ ಅದು 2 ಲಕ್ಷ ರೂಪಾಯಿ ಆತ್ರಿ.
ಬಾಳಿ ಪಡದ್ದ
ಅಗ್ಗಿನೂ ಮಾರಿದೀವ್ರಿ, ಮುಂದೆ ಕಾಯಿನೂ ಮಾರಿದೀವ್ರಿ.
ಎಷ್ಟು ಬಾಳಿ ಪಡ ಮಾಡಿರಿ ನೀವು?
ಅವು 2000 ಬಾಳೆ ಗಿಡ ಇದ್ದೀವಿ ರೀ.
2000 ಬಾಳಿ ಗಿಡ ಎಕರೆಗೆ ಅದನ್ರಿ?
ಹಾಂ, ಒಟ್ಟು ಟೋಟಲ್ ರೀ.
ಟೋಟಲ್ 2000 ಬಾಳಿ ಗಿಡ ಹಚ್ಚಿರಿ.
ಹಾಂ, 2000 ಬಾಳೆ ಗಿಡಕ್ಕೆ 2 ಲಕ್ಷ ರೂಪಾಯಿ ಆತ್ರಿ.
2 ಲಕ್ಷ ರೂಪಾಯಿ. ಹಾ,
2 ಲಕ್ಷ ಆದ ಕೂಡಲೇ ನಾವು ಒಂದು ಹೊಲ ತೊಗೊಂಡಿವ್ರಿ ನಾವು.
ಒಂದ್ ಹೊಲ ತೊಂದ್ರಿ.
ಆಗಿನ ಟೈಮ್ದಾಗ 1,60,000 ಕೊಟ್ಟಿಕಿರಿ ಆ ಹೊಲ ತೊಗೊಂಡಿವ್ರಿ. ಆ ಹೊಲದಿಂದ ಪೈಪ್ಲೈನ್ ಮಾಡಿದೇವ್ರಿ ಇಲ್ಲಿಗೆ.
ಆ ಹೊಲದ ತೊಂದ್ರಾಗ ನೀವು ಬಾಯಿ ಕಡದಿರಿ.
ಆ ಫಸ್ಟ್ ಹಿರಿಯಾರ ಜಮೀನ್ದಾಗ ಬಾವಿ ಕಡ್ದಿವ್ರಿ.
ಹಿರಿಯರ ಜಮೀನ್ದಾಗ ಬಾಯಿ ಕಡದ್ರಿ, 2 ಲಕ್ಷ ರೂಪಾಯಿ ಲಾಭ ಬಂತು ಬಾಳಿದ.
ಹ್ಞೂ ರೀ. 1,60,000 ಕೊಟ್ಟು ಹೊಲ ತೊಗೊಂಡಿವ್ರಿ. ಆ 40,000 ರೂಪಾಯಿ ಪೈಪ್ಲೈನ್ ಮಾಡಿದೇವ್ರಿ ತೊಗೊಂಡು ಹೊಲಕ್ಕೆ ರೀ.
ತೊಂದ್ ಹೊಲಕ್ಕ ನೀವು ಕಡದ ಬಾಯಿಂದ
ಹ್ಞೂ ರೀ. ಆಯ್ತ, ಅಲ್ಲಿ ಆ ಹೊಲದಾಗ ಏನು ಮಾಡೋಣಪ್ಪ ಅಂದ ಕೂಡ್ಲೇನ ಆಯ್ತ ದ್ರಾಕ್ಷಿ ಹಚ್ಚರು ಅಂದ್ರ. ಆಗಿನ 23 ವರ್ಷ ಹಿಂದ್ಗಡಿಸಿ ಮಾತ್ರ ಇದು.
23 ವರ್ಷದಿಂದ
ಹ್ಞೂ ರೀ. 24ನೇ ವರ್ಷ ಚಾಲು ಐತ್ರಿ ಈಗ. ಆಯ್ತ ಬಾವಿ ಹೊಡೆದೇವ್ರಿ, ಅದು ಪೈಪ್ಲೈನ್ ಮಾಡಿದೇವ್ರಿ, ದ್ರಾಕ್ಷಿ ಹಚ್ಚಿದೇವ್ರಿ. ಅದು ಒಂದೇ ವರ್ಷಕ್ಕೆ 3 ಲಕ್ಷ ರೂಪಾಯಿ ಆತ್ರಿ ಆಗಿನ ಟೈಮ್ಗೆ.
ದ್ರಾಕ್ಷಿ 1 ಎಕರೆದಾಗ, 2 ಎಕರೆದಾಗ
ಹ್ಞೂ ರೀ, 2 ಎಕರೆ ರೀ 3 ಲಕ್ಷ ರೂಪಾಯಿ ಆಯ್ತು ರೀ. 3 ಲಕ್ಷ ಆದ ಕೂಡಲೇ ಆಯ್ತು ಮತ್ತೆ 2 ಎಕರೆ ಹಚ್ಚಿದೇವ್ರಿ.
ನಿಮ್ದು ಎಷ್ಟು ಜಮೀನ್ ಇತ್ತು ನಿಮ್ದು?
ಮೊದಲು ಒಟ್ಟು 3 ಎಕರೆ ಜಮೀನು ರೀ.
3 ಎಕರೆ ಜಮೀನದಾಗ ದುಡ್ಕೋತ ದುಡ್ಕೋತ ಬಂದ್ ಅಣ್ಣ ತಮ್ಮ ಬಾಯಿ ಹೊಡೆದ ಹೊಲ ತೋತ ಬಂದ್ರೆ
ವರ್ಷಕ್ಕೆ ಒಂದು 2 4 2 4 6 ಹಿಂಗೆ ಕಾಯಂ ತೋತ ಬಂದೀವ್ರಿ. ಇವತ್ತಿಗೆ 50 ಎಕರೆ ಜಮೀನು ಮಾಡಿದೀವಿ.
ಅಣ್ಣ ತಮ್ಮ ಕೂಡಿ ಇವತ್ತಿಗೆ ರೈತ ಬಾಂಧವರೇ 50 ಎಕರೆ ಜಮೀನು ಮಾಡ್ಯಾರ. 3 ಎಕರೆ ಹೊಲ ಇಟ್ಕೊಂಡ ಅಣ್ಣ ತಮ್ಮ ಬಾವಿ ಕಡದ 50 ಎಕರೆ ಜಮೀನಿಗೆ ಸದ್ದ ಐತ್ರಿ.
ಸದ್ದ ಐತ್ರಿ. ಇವತ್ತಾದ್ರೂ ಇನ್ನು ತೊಗೋಬೋದ್ರಿ, ಮುಂದೆ ಅದನ್ನು ತೊಗೋಬೋದು, ಉತ್ಪನ್ನದಾಗಡೆ ಬರ್ತೈತಿ ರೀ.
ಹಾ ಹಾ ಬಾಬಾ ಅವರ, ನೀವು ಕೃಷಿ ಹೊಂಡ ಒಂದು ಮಾಡ್ಯಾರ ಅಂತ ಅದ್ರ ಬಗ್ಗೆ ಜರ ಹೇಳ್ಕೊಡ್ರಿ.
ಅದನ್ನ ಹೇಳ್ಕೊಡಕ್ಕೇನ್ರಿ, ನೋಡೇ ಬಂದಿರಿ ಅಲ್ರಿ ನೀವು.
ನೋಡಿ ಬಂದ ನಾನು ಅದ್ರ ಬಗ್ಗೆ ಹೆಂಗ್ ಹೆಂಗ್ ಕಡದ್ರಿ ಏನಂತ ಹೇಳಿ, ಎಷ್ಟೆಷ್ಟು ಉದ್ದ ಎಷ್ಟೆಷ್ಟು ಅಡಾಗಲೈತೆ ಅದನ್ನ ಹೇಳಿ.
ಏನು ಅದು ತಳ 175 ಒತ್ತಾಟಿ ಐತಿ ರೀ, 180 ಒತ್ತಾಟಿ ಐತಿ ತಳ ರೀ.
ಹಾ ಹಾ ತಳ ಉದ್ದಕ್ಕ 180, ಅಡಗಲ್ಗ 170 ಫೂಟ್ ಐತ್ರಿ.
75 ಫೂಟ್.
75 ಫೂಟ್.
ಹ್ಞೂ ರೀ.
ಬರೋಬರ್ತಿನ ಎಷ್ಟ್ ಆಗೈತಿ? ಒಂದ್ ಎಕರೆ ತಕ ಕಾಣ್ತೈತ್ರಿ ನನಗದ.
1 ಎಕರೆ ಮ್ಯಾಲ ಐತಿ ರೀ.
ಎಕರೆದ ಮ್ಯಾಲ ಅಂತ ಹಿಂದಾಡ ಅಣ್ಣ ತಮ್ಮ ಕೂಡಿ ಅದನ್ನ ಮಾಡ್ಕೊಂಡ್ರಿ. ಎಷ್ಟ್ ಖರ್ಚು ಬಂದಿತ್ರ ಅವಾಗ?
ಮಾಡ್ಕೊಂಡಿವ್ರಿ. ಆಗಿನ ಟೈಮ್ದಾಗ ಈಗ 10 ವರ್ಷ ಹಿಂದ್ಗಡ್ಸಿರಿ 30-35 ಲಾಖ ರೂಪಾಯಿ ಆಗೈತಿ ನೋಡ್ರಿ.
30-35 ಲಾಖ ಆಗೈತಿ 10 ವರ್ಷದಿಂದ.
10 ವರ್ಷ ಅಂತ ರೀ.
ನೀರ ಎಷ್ಟ್ ಎಕರೆ ತಾಳ್ಸತ್ರ ಅದ್? ಎಷ್ಟ್?
12 ಎಕರೆ 4 ತಿಂಗಳು ಹಾಸ್ತೈತ್ರಿ.
12 ಎಕರೆ 4 ತಿಂಗಳು ಹಾಸ್ತೈತಿ ರೈತ ಬಂದವ್ರೆ.
ಹ್ಞೂ ರೀ.
ಹಾ ಹಾ ಹಾ
ನೀರು ಅಟ್ಟು ಇರತ್ತವ್ರಿ ಸಾಕ ಅಟ್ಟು ಹಾಸ್ತೈತಿ ಡ್ರಿಪ್ ಮ್ಯಾಲ ರೀ.
ಹಾ ಡ್ರಿಪ್ ಮೇಲೆ ಡ್ರಿಪ್ ಮಾಡ್ಕೊಂದಿರಿ.
ಹ್ಞೂ ರೀ.
ಆ ನೀರ್ ತಂದು ಇಲ್ಲೆಲ್ಲ ಹೇಳತ್ರ ಅಲ್ಲಿ.
ಇಲ್ಲಿ ಮಗ್ಲೊಂದು ಕೈ ಗಚ್ಚಿನ ಹೆಳ ಕಟ್ಟಿದೀವಲ್ರಿ, ಆ ಹೆಳಕ್ಕೆ ಟಾಕ್ ಮಾಡ್ಕೋತೀವ್ರಿ.
ಹಾ ಹಾ
ಯಾವ ಬೆಳಿಗ್ಗೆ ಎಟ್ಟೆಟ್ಟು ಬಿಟ್ಕೋಬೇಕಲ್ಲ ಅಟ್ ಪ್ರಮಾಣ ಮೇಲೆ ಬಿಟ್ಕೋತೀವ್ರಿ.
ಮಾಪ ಮಾಡಿರ್ಬೇಕಲ್ಲ ನೀವು?
ಮಾಪ್ ಮಾಡಿ ಅದೆಲ್ಲ ಇಂಚಪಟ್ಟಿ ಇದೂ ಐತಿರಲ್ಲ
ಅಟ್ ಮಾಪ್ ಮಾಡ್ಕೊಂಡ ಇಲ್ಲಿ ತಂದು ನೀರ್ ಬಿಟ್ಕೋತೀರಿ. ಕಮ್ ಸೆ ಕಮ್ ಬ್ಯಾಸಗಿ ಟೈಮ್ ಎಲ್ಲ 4 ತಿಂಗಳು ನಿಮಗ್ ನೀರ್ ನಡೆಸ್ತತ್ರಿ.
ಬಿಟ್ಕೋತೀವ್ರಿ. ನೀರೇನು ಕೊರತೆ ಇಲ್ರಿ.
ಈಗ ಅದನ್ನ ನೀರು ತುಂಬಬೇಕಾರ ಬಾಯಿಂದನ ತುಂಬ್ತಾರ ನೀವು?
ಬಾಯಿದು ತುಂಬ್ತೀವ್ರಿ, ಈ ಕಡೆ ಹಳ್ಳ ಹರಿ ಹೋಯ್ತಿನ ಹಳ್ಳದ್ದು ತುಂಬ್ತೀವ್ರಿ,
ಅಂದ್ರ ಒಟ್ಟ ನೀರಾವರಿ ಟೈಮ್ ಯಾವ ಟೈಮ್, ಮಳೆಗಾಲ ಟೈಮ್ದಾಗ ಇದ್ದ ನೀರೆಲ್ಲ ಅಲ್ಲಿ ಸ್ಟಾಕ್ ಮಾಡ್ತೇವೆ.
ಟಾಕ್ ಮಾಡ್ಕೊತೀವ್ರಿ.
ಬ್ಯಾಸಗಿ ಟೈಮ್ದಾಗ ಈ ಹೊಂಡಕ್ಕೆ ಕೆಡವಿ ಇಲ್ಲಿಂದ ಯಾವ್ಯಾವ ಹೊಲಕ್ಕೆ ಎಷ್ಟೆಷ್ಟು ಬಿಟ್ಟು ಹೋಗೋ ಮಾಡ್ತಾರೆ.
ಮಾಡ್ತೀವ್ರಿ.
ನೀವು ರೈತಕ್ಕೆ ಮಾಡಕದ್ ಎಷ್ಟು ವರ್ಷ ಹತ್ರ ಅಂತ ಇದೆ?
ನಾವು ಹುಟ್ಟಿದಂದ ಇದೈತ್ರಿ, ನಾವು ತಿಳಿಲಕ್ಕಾಗಿ ಇದನ್ನ ಮಾಡ್ಲತ್ತೀನಿ.
ಬಡತನ ಪರಿಸ್ಥಿತಿ
ಬಡತನ ಪರಿಸ್ಥಿತಿ ಏನ್ರಿ, ಕೈ ತುಂಬ ರೋಡ್ ಸಿಕ್ಕಿಲ್ಲ ನಮಗ.
ಹ್ಮ್ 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 ಹ್ಮ್
ಇವತ್ತಿನ ಟೈಮ್ ದೇವ್ರು ಕೊಟ್ಟಾನ್ರಿ ಭಗವಂತ ಮ್ಯಾಲಿನವ, ನಮ್ದೇನು ಮಾಡ್ತಾನಂದ್ರೆ ನಮ್ಮ ಕೈಯಾಗಲ್ರಿ.
ಗದ್ಯಾಳ ಊರಾಗ ನೀವು ಅಣ್ಣ ತಮ್ಮ ಕೂಡಿ 50 ಎಕರೆ ಈಗ ಜಸ್ಟ್ ಜಮೀನು ಮಾಡ್ಯಾರ ಅಂದ್ರ ಅದು ನಿಮ್ಮ ಕೈ ಮ್ಯಾಲ.
ಹಾಂ, ನಮ್ಮ ರಟ್ಟ್ಯಾಗಿಂದ್ರಿ.
ಬಾಯಿ ಕಡದ ನಿಮ್ಮ ಅಣ್ಣಗ ನೌಕರಿ ಐತಿ.
ಹ್ಞೂ ರೀ.
ಅವ್ರ ಇಂಜಿನಿಯರ್ ಅದಾರನ್ರಿ, ಈಗೂ ಬಂದು ಹೋಗಿ ಮಾಡ್ತಾರೆ.
ಇಂಜಿನಿಯರ್ದಾಗ. ಹ್ಞೂ ರೀ. ಇವತ್ತಾದರೂ ಐತಾರಕ್ಕೊಮ್ಮೆ ಬಂದು ಹೋಗ್ತಾರೆ.
ಬಂದು ಹೋಗಿ ಎಲ್ಲಾ ಚಲೋ ಕೆಟ್ಟ ಎಲ್ಲಾ ಕೇಳ್ಕೊಂಡ್ ಹೋಗ್ತಾರ್ರಿ. ಈಗ ರಿಟೈರ್ಡ್ ಆಗ್ಯಾರ.
ಅನು ಆಪತ್ ರಿಟೈರ್ಡ್ ಆಗ್ಯಾರ.
ಹಾ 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 ಹಾ
ಅನು ಆಪತ್ ನೋಡ್ತಾರೆ ನಮ್ಗೆ.
ಬಾಬಾ ಅವ್ರಿಗೆ ದ್ರಾಕ್ಷಿ ಎಷ್ಟತ್ ನಿಮ್ಮದ?
ಟೋಟಲ್ 18 ಎಕರೆ ರೀ.
ಟೋಟಲ್ 18 ಎಕರೆ. ಇದೇ ಹೇಳತ್ತೀರಿ ನೀವು, ಇಲ್ಲೇ 5 ಎಕರೆ, ಅಲ್ಲಿ ಮುಂದೆ 12 ಎಕರೆ, ಟೋಟಲ್ 18 ಎಕರೆ ದ್ರಾಕ್ಷಿ ಐತಿ.
ಹ್ಞೂ ರೀ. ಹ್ಞೂ ರೀ, ಐತಿ.
ಈಗ 5 ಎಕರೆ ದ್ರಾಕ್ಷಿ ಕೇಳ್ತೇನ್ರಿ ನಿಮ್ಗೆ. ಇಲ್ಲಿದ 5 ಎಕರೆ ದ್ರಾಕ್ಷಿ ಎಷ್ಟು ಖರ್ಚು ಆಗ್ತತ್ರಿ ನಿಮ್ಮದ?
ಖರ್ಚು ಒಂದು 8-10 ಲಕ್ಷ ತನಕ ಖರ್ಚಾಗ್ಬೋದು
5 ಎಕರೆ ದ್ರಾಕ್ಷಿ ಬಂದ್ ತೆಗೆದು ಲಾಭ ತಗೋಬೇಕ್ರ 10 ಲಕ್ಷ ತನಕ ಖರ್ಚು ಐತಿ. ಓನ್ಲಿ ಔಷಧ ಆಳ ಖರ್ಚ ನೀವು ಮಾಡೋದ್ರಿಂದ ಹಿಡ್ಕೊಂಡು
ಖರ್ಚೆ. ಒಟ್ಟು ಟೋಟಲ್ ಹೇಳೀನಿ ರೀ ನಾ.
ಟೋಟಲ್ 10 ಲಕ್ಷ ರೂಪಾಯಿ ಖರ್ಚು ಬರ್ತೈತ್ರಿ.
ಹ್ಞೂ ರೀ. ಕೈಯನ್ನು ಹೋಗಾರ ಒಟ್ಟು.
18 ಎಕರೆಗೆ ಎಷ್ಟು ಬರ್ತೈತಿ ಅದನ್ನ ಬಿಡ್ರಿ, 5 ಎಕರೆ ಮಾತಾಡೋಣ. 5 ಎಕರೆ 10 ಲಕ್ಷ ರೂಪಾಯಿ ಖರ್ಚು ಬರ್ತೈತ್ರಿ.
ಹ್ಞೂ ರೀ.
ಎಷ್ಟ್ ಎಕರೆ ಬೆಳೆ, ಎಷ್ಟ್ ತಿಂಗಳು ಬೆಳೆ ಐತಿ ಇದ ದ್ರಾಕ್ಷಿ?
ವರ್ಷದ ಬೆಳೆ ರೀ ಅದು.
ವರ್ಷದ ಹೇಳಿನ್ರಿ.
ವರ್ಷದಿಲ್ರಿ ಅಂದ್ರ ಕಾಯಿ ಹಿಡಿದ ಬಳಕ
ಹ್ಞೂ ರೀ. ಕಾಯಿ ಹಿಡಿದ ಬಳಕ 5 ತಿಂಗಳು ರೀ.
5 ತಿಂಗಳು ಎಲ್ಲ ಬಂದ್ ಕಟಾವ್ ಆಗುತ್ತಾಗ 5 ತಿಂಗಳ.
5 ತಿಂಗಳು ರೀ.
ಅಂದ್ರ ನೀವು 10 ಲಕ್ಷ ರೂಪಾಯಿ ಖರ್ಚು ಮಾಡಿದಾಗ,
ಟೋಟಲ್ ಹೇಳೀನಿ ನಾ, ಕಡ್ಡಿ ತಯಾರು ಮಾಡೋದು ಹಿಡಿದ್ರಿ.
ಅದ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ನೀವು ಮಾರಾಟ ಆದ ಬಳಿಕ ಎಷ್ಟು ಲಾಭ ಕೊಡ್ತತ್ರಿ ಅದ?
ನಮಗೆ 25 ಲಾಖ ತನಕ ಫಿಕ್ಸ್ ರೀ. 30 ಲಾಖ ಆಗೈತಿ ರೇಟ್ ಹೆಚ್ಚಿದಂಗೆ ರೀ. ಅದ 25 ಲಾಖ ತನಕ ಕೊಡ್ತೈತಿ.
ಫಿಕ್ಸ್ ಹೆಚ್ಚಕಮ್ಮ.
ಹ್ಞೂ ಹಾಂ, 15 ಲಕ್ಷ ಉಳ್ತೈತಿ ನೋಡ್ರಿ ನಮ್ಗೆ.
ಅವಾಗಿಂದ ಹಿಡಿದು ಇಲ್ಲಿ ತಗ ತ್ರಾಸ್ ತೊಗೊಂಡ್ರ ನೀವು.
ತ್ರಾಸಿನಾಗ ಅದೀವ್ರಿ ಇವತ್ತಾದ್ರು. ನಾವೇನು ದೊಡ್ಡ ಶ್ರೀಮಂತರ ಅಲ್ರಿ.
ಆದ್ರೂ ಹೇಳ್ತೇನ್ರಿ, ತ್ರಾಸ್ನಾಗ ಅದು ಅನ್ನಕ್ ಹೋಗ್ಬೇಡ್ರಿ. ನೀವು ಮಾಡಿದ್ದಕ್ಕ ರೈತಗೆ ಮೆಚ್ಚಬೇಕು ನಾವು.
ಮೆತ್ತಲಕ್ಕೇನ್ರಿ, ರೈತರ ರೈತರ ರೀ.
ಆ ಟೈಮ್ನಾಗ ತ್ರಾಸ್ ತಗೊಂಡ್ ಅಷ್ಟು ಕಷ್ಟಪಟ್ಟು ನೀವು ಬಾಯಿ ಕಡದ್ ಅಲ್ಲಿಂದ ಪೈಪ್ಲೈನ್ ಮಾಡಿ ನೀರ್ ತಂದು ಗಳಿಸ್ಕೊಂಡ್ ಹೊಳ್ಳಿ ಇದನ್ನ ದ್ರಾಕ್ಷಿ ಹಚ್ಚಿ ಹೊಳ್ಳಿ ಒಂದು ಕೃಷಿ ಹೊಂಡ ಮಾಡಿ ನೀವು ನಿಮ್ಮ ಕೈ ಮೇಲೆ 50 ಎಕರೆ ಜಮೀನು ಮಾಡಿದಾರಂದ್ರ ರೈತ ಬಾಂಧವ್ರಿ, ಇದೇನು ಸಾಮಾನ್ಯ ಮಾತಲ್ರಿ.
ಹ್ಞೂ ರೀ, ಹ್ಞೂ ರೀ.
ಏನೋ ನಾ ಗುಡ್ಡಾಪುರ ದಾನಮ್ಮ ದೇವಿಗೆ ಹೋಗಿ ನಮ್ಮ ದೋಸ್ತ ಮನೆಗೆ ರಾತ್ರಿ ವಸ್ತಿ ಉಳಿದ ಬರುವ ಹೊತ್ನ್ಯಾಗ ಈ ಗದ್ದಾಳ ಊರಾಗ ಹಿಂಗ ಐತೆ ಅನ್ನೋದು ಕೇಳಿಕೆಸಿಂದ ಇವ್ರ ಮನೆಗೆ ಬಂದ್ ನಾ ವಿಡಿಯೋ ಮಾಡತ್ತನ್ರಿ. ಈ ತರ ಇಷ್ಟ ಅನುಭವ ಐತ್ರಿ. ಇನ್ನೂ ಯಾರನ್ನು ಕೇಳ್ರಿ, ಅವ್ರ ಏನೇನು ತ್ರಾಸ್ ತೊಂದಾರು, ಅವ್ರಿಗೆ ಎಷ್ಟು ಮಕ್ಳದಾರು, ಅವ್ರ ಏನ್ ಮಾಡ್ತಾರ ಅದನ್ನು ನಿಮಗೆ ಹೇಳ್ತನ್ರಿ. ನಿಮ್ಗೆ ಎಷ್ಟು ಮಕ್ಕಳ್ರಿ?
6 ಮಂದಿ ಮಕ್ಕಳ್ರಿ, 4 ಮಂದಿ ಹೆಣ್ಣು ಮಕ್ಕಳ್ರಿ, 2 ಗಂಡು ಮಕ್ಕಳ್ರಿ.
ಮತ್ ಹೆಣ್ಣು ಮಕ್ಳಿಗೆ ಏನಾರು ಮಾಡಿರ್ಬೇಕಲ್ಲ ನೀವು?
ಅವ್ರಿಗೆ ಏನು ಕೊರತೆ ಐತಿಲ್ರಿ.
ಅವ್ರಿಗೂ ಹೊಲ ತೊಳಕೋದು ಏನು ಮಾಡ್ಯಾರ ಇಲ್ಲ?
ಆ ಮನುಷ್ಯ ಒಂದೊಂದು ಎಕರೆ ಹೊಲ ಕೊಂಡು ಕೊಟ್ಟೇನ್ರಿ.
ನಿಮ್ಮಿಂದ
ನಮ್ಮಿಂದ ಕೈಲಿಂದ ಒಂದೊಂದು ಎಕರೆ ಹೊಲ ಕೊಂಡು ಕೊಟ್ಟೇನ್ರಿ ಹೆಣ್ಣು ಮಕ್ಕಳಿಗೆ ರೀ.
ಹೆಣ್ಣು ಮಕ್ಕಳಿಗೆ,
ಒಬ್ಬಾಕಿ ಮನಿ ಕಟ್ಟಿ ಕೊಟ್ಟೇನ್ರಿ ಹಿರಿ ಮಗಳಿಗೆ.
ಹಿರಿಯ ಮಗಳಿಗೆ ಮನಿ ಕಟ್ಟಿ ಕೊಟ್ಟಿ, ಇನ್ನೊಬ್ರು ಹೆಣ್ಣು ಮಕ್ಕಳಿಗೆ ಒಂದೊಂದು ಎಕರೆ ಹೊಲ ತೊಳಕ ದುಡ್ಡು ಕೊಟ್ಟಿರಿ.
ಮತ್ತು ಒಬ್ಬಾಕಿ ಏನೈತಿ ಇಲ್ಲೇ 4 ಎಕರೆ ಜಮೀನು ಹೆಚ್ಚೇನ್ರಿ.
ಇಲ್ಲ ನೀವ ಹಚ್ಚಿರಿ.
ನಾವು ಹಚ್ಚಿದೇವು, ಕೊಂಡು ತೊಗೊಂಡು ಹಚ್ಚೇವಿ.
ರೈತ ಬಾಂಧವರು ಕೇಳ್ತಾ ಇರ ನೀವ, ಅವ್ರು ಮಾಡಿದ ಶ್ರಮ, ಅವರ ಬಿಟ್ಟಂತ ಬೆವರ ಏನೇನ್ ಐತೆ ಅನ್ನೋದು ಕೇಳ್ರಿ ನೀವ.
ಹಾಂ,
ಅವ್ರ ಇನ್ನೂ ಅರ್ನ ಸಿಂಪಲ್ ಅದಾರು, ಎಲ್ಲಾ ಮಾಡ್ಕೊಳತ್ತಾರು. ಯಾಕೆ ವಿಡಿಯೋ ಮಾಡತ್ತನ ಅದು ನಿಮಗ್ ಗೊತ್ತೈತಿ. ನಮಗೂ ಜರ ಹುರುಪು ತುಂಬಲಿ, ನಾವು ಸಡ್ ಹೊಡೆದ ನಿತ್ತ ನಾವು ಮಾಡ್ಕೋಬೇಕು ಅನ್ನೋದ ಈ ವಿಡಿಯೋದಾಗ ತೋರಿಸ್ಕೊಡತ್ತನ್ರಿ. ಇದೇನ ಅವ್ರ ಔಷಧಿ ಏನ್ ಹೊಡೆದಾರು, ಅವ್ರ ಏನ್ ಮಾಡ್ಯಾರು, ಇಟ್ ಬಿಟ್ಟಾರು ಅದನ್ನ ಕೇಳಾಕತ್ತಿಲ್ರಿ. ಅವ್ರು ಮಾಡಿದಂತ ಕಷ್ಟ, ಅವ್ರು ಮಾಡಿದಂತ ಶ್ರಮ ಏನೈತ್ರಲ್ಲ ಅದನ್ನ ನಿಮ್ ಮುಂದೆ ಬಿಚ್ಚಿಡತ್ತನ ವೀಕ್ಷಕರೇ. ಇದನ್ನ ಒಟ್ಟ ಸ್ಕಿಪ್ ಮಾಡಬೇಡ್ರಿ, 100% ನೋಡ್ರಿ. ನಿಮಗೂ ನಿಮ್ಮ ಜೀವನದಾಗ ಏನಾರೇ ಬರ್ತೈತ್ರಿ, ಆಗ್ಬಹುದು. ದೇವ್ರ ನಮ್ಮ ಜೋಡಿ ಅದಾನ್ರಿ.
ದೇವ್ರು ಬೇಕ್ರಿ, ಅವನ ಆಶೀರ್ವಾದ ಬೇಕ್ರಿ.
ದೇವ್ರ ಬೇಕ್ರಿ.
ಅವನ ಆಶೀರ್ವಾದ ನಮ್ಮ ತಲೆ ಮೇಲೆ ಇತ್ತಪ್ಪ ಅಂದ್ರೆ ನಮಗೇನು ತೊಂದರೆ ಆಗಂಗಿಲ್ಲ.
Correct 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 correct.
ನಾವಿರೋದು ಸತ್ಯ ಇರ್ಬೇಕ್ರಿ.
ಸತ್ಯತನ ಇದ್ರ ನಮ್ಮಲ್ಲಿ ಹುಟ್ಟತೈತಿ, ಭೂಮಿ ತಾಯಿ ಕೈ ಬಿಡುದಿಲ್ಲ, ಕೊಡ್ತಾಳ.
ಹುಟ್ಟತೈತಿ, ಕೊಡ್ತಾಳ, ಕೈ ಬಿಡಂಗಿಲ್ಲ ರೀ. ಸತ್ಯದಿಂದ ದುಡಿಬೇಕು, ಸತ್ಯದಿಂದ ಇರಬೇಕು.
ಅಂದ್ರ ನೀವ 3 ಎಕರೆ ಜಮೀನು ಇಟ್ಕೊಂಡು 50 ಎಕರೆ ಜಮೀನು ಮಾಡಿರ.
3 ಎಕರೆ ನಮ್ಮ ಅಪ್ಪನ ಆಸ್ತಿ ರೀ. ಕೈ ತುಂಬರೋಟ್ ಸಿಕ್ಕಿದ್ದಿಲ್ಲ ನಮ್ಗೆ. ಇಟ್ಟು ಪಲ್ಲಿ ಮಾಡ್ಕೇರಿಂದ ಕುಂಕಿನ ಪಲ್ಯ ತಿಳಿತದೆ. ಆ ಪಲ್ಲಿ ಇಟ್ಟು ಕೆರಿಂದ ಬಡ್ಡ್ಯಾಗ ಒಂದು ರೊಟ್ಟಿ ಇಟ್ಟು ಕೊಡ್ತಿದ್ರು. ಅದನ್ನ ಮುರ್ದ ಅಟ್ಟು ಪಲ್ಲಿ ಅದೊಂದು ರೊಟ್ಟಿ ತಿಂದು ಒಂದು ಹೊಟ್ಟೆ ತುಂಬೋದು.
ಆವಾಗಿನ ಟೈಮ್.
ಆಗಿನ ಟೈಮ್ ಹಂಗ ಇತ್ರಿ, ಹಂಗೆ ಮಾಡಿದೀವ್ರಿ.
ನಿಮ್ಮವ್ವ ನಿಮ್ಮನ್ನೆಲ್ಲ ಎಷ್ಟು ತರ್ಬೇಕಾದ್ರೆ ಭಾಳ ತ್ರಾಸ ತೊಗೊಂಡಾರ.
ಭಾಳ ತ್ರಾಸ ನಮ್ಮ ತಾಯಿ ತಂದೆಗೆ ಭಾಳ ತ್ರಾಸ ಆಗಿತ್ರಿ ನಮ್ಮ ಜೀವನ ಸಾಕೋದು.
ಭಾಳ ತ್ರಾಸ ಆಗಿರ್ಬೇಕು ಆಗಿನ ಟೈಮ್.
ಹಾಂ, ಅಂಥ ತ್ರಾಸ್ನ್ಯಾಗ ಹಿಂಗೆ ಮಾಡಿದ್ರು. ಅವ್ರ ತ್ರಾಸ ನಾವು ನೋಡ್ಕೇರಿಂದ ನಾವು ಹಿಂಗೆ ಮಾಡ್ತೀವಿ. ದೇವ್ರ ಇಟ್ಟು ಕೊಟ್ಟಾನ, ಆನಂದ ಐತಿ ರೀ.
ಆನಂದ್ ಕೊಟ್ಟಾನ. ಇಲ್ಲಿ ತನಕ ನೀವು ಹೇಳಿದೆಲ್ಲ ಕೇಳಿನ್ರಿ ಬಾಬಾ ಅವ್ರ. ನಾನು ನೀವು ಪಟ್ಟಂತ ಶ್ರಮ ಕಷ್ಟ ಎಲ್ಲಾ ಮಾಡ್ಕೊಂಡ್ ಬಂದ ಈಗ 50 ಎಕರೆ ಜಮೀನಿಗೆ ಮಾಲಕರಾಗಿ ಈ ರೀತಿ ಕೂತೇರಂದ್ರ ಇದೇನ್ ಸಣ್ಣ ಮಾತಲ್ರಿ. ನಿಮ್ಮನ್ನ ಮೆಚ್ಚಾಕ ಬೇಕ್ರಿ. ಹಿಂಗ ನಮ್ಮ ರೈತ ಬಾಂಧವರಿಗೆ ಏನಾರು ಸ್ವಲ್ಪ ನಿಮ್ಮ 60 ವರ್ಷ ಸರ್ವಿಸ್ದಾಗ ನಮ್ಮ ರೈತ ಬಾಂಧವರಿಗೆ ಏನಾರು ಹೇಳುವಂತ ಮಾತಿದ್ರೆ ಎರಡು ಮಾತು ಹೇಳ್ರಿ.
ಹೇಳ್ತೀವಲ್ರಿ, ಅದಕ್ಕೇನೈತಿ, ಕೆಟ್ಟ ಚಟ ಮಾಡಬ್ಯಾಡಿ. ನಾಲ್ಕು ಮಂದಿಯಾಗ ಹೋಗಿ ಕೇಳಿ ನಿಂದ್ರಬೇಡಿ. ನಿಮ್ಮ ಕೆಲಸ ಎಟ್ಟದಾವ ಮಾಡ್ಕೋರಿ, ಸೀದಾ ನಿಮ್ಮ ಮನೆಗೆ ಬರ್ರಿ. ಹಾಂ ರೀ, ಸೀದಾ ನಿಮ್ಮ ಮನೆಗೆ ಬಂದು ನಿಮ್ಮ ಜಮೀನ್ದಾಗ ದುಡ್ಕೊಂಡ್ರಿ, ನಿಮ್ಗೆ ಸರ್ಮಕ್ ಬಿಟ್ರಿ ಅಂದ್ರೆ ನಿಮ್ಮ ದೇವ್ರು ಕೊಡ್ತಾನ ಒಂದು ತನ್ನ
ಏನಾರ ಮಾಡ್ಕೊಂಡ್ರ ಸುಮ್ಮ ಅಲ್ಲಿ ಇಲ್ಲಿ ತಿರುಗಾಡೋ ಬದ್ಲಿ ಬಂದ್ ಮಾಡ್ಕೊಂಡ್ರ ದೇವ್ರ ಏನಾರ ಒಂದ್ ರೊಟ್ಟಿ ಕೊಡ್ತಾನ.
ರೊಟ್ಟಿ ಕೊಡ್ತಾನ. ಹಾಂ ರೀ. ಮತ್ತು ದಾವಾ ಮಾಡಿ ಆ ದಾರು ಕುಡ್ನಿ ಅಂದ್ರೆ ಅದೇನು ಗತಿ ಸಿಗಲಾರ ಮಾತ್ರಿ.
ಗತಿ ಆಗಲ್ ಮಾತದ.
ಹಾಂ, ಅದೇನು ದಾಂಡಿ ಸಿಗಲಾರ ಮಾತ್ರಿ.
ಅವ್ರು ಮಾಡೋರ ಇದ್ರಂದ್ರ.
ಮಾಡೋರಿದ್ರೆ ಮಿತಿ ಪ್ರಕಾರ ಮಾಡೋದ್ರಿ, ಮಿತಿ ಪ್ರಕಾರ ಮಾಡೋದ್ರಿ.
ಎಸ್, ರೈತ ಬಾಂಧವರೇ, ಮಾಡಾಕು ಬ್ಯಾಡ ಅನ್ನೋದಿಲ್ಲ ಅವ್ರ. ಮಿತಿ ಪ್ರಕಾರ, ಮಿತಿ ಬಿಟ್ಟು ಮೀರುವಂಗಿಲ್ರಿ.
ಹಾಂ ರೀ, ಮಿತಿ ಬಿಟ್ಟು ಮಾಡಂಗಿಲ್ರಿ.
ಎಲ್ಲಾ ಲಿಮಿಟ್ ಪ್ರಕಾರ ಮಾಡ್ಕೊಡ್ರಿ, ಹೊಲ್ದಾಗ ದುಡೀರಿ.
ಹಾಂ ಶಿಕ್ಷಣಗಾರ ಇದ್ರಿ ಅಂದ್ರೆ ಚಲೋ ಹೊತ್ತಂಗೆ ಶಿಕ್ಷಣ ಮಾಡ್ರಿ, ಅಂತ ಇಂಥ ಚಟ ಕಲಿಬೇಡ್ರಿ. ಒಳ್ಳೇದ ದೇವ್ರು ನಿಮಗೆ ಮಾಡಿ ಕೊಡ್ತಾನೆ. ಭಕ್ತಿ ಇಟ್ಟು ಅದ್ರ ಮೇಲೆ ಮಾಡ್ರಿ.
ಆ ಕಡೆ ಹೇಳ್ರಿ.
ಭಕ್ತಿ ಇಟ್ಟು ಮಾಡ್ರಿ ಅಂದ್ರೆ ನಿಮಗೆ ದೇವ್ರು ಕೊಡ್ತಾನೆ. ಮತ್ತು ನಿಮ್ಮ ಅವಭಕ್ತಿ ಮಾಡ್ರಿ ಅಂದ್ರೆ ನಿಮ್ಗೆ ಬಂದು ಕಡಿಗೆ ಆ ಕಡೆ ಇಲ್ಲ ಈ ಕಡೆ ಇಲ್ಲ, ಈ ಹೊಲನೂ ಇಲ್ಲ, ಆ ಕಡೆ ಮನೆ ಸಾಲಿನೂ ಇಲ್ಲ.
ಸಾಲಿನೂ ಇಲ್ಲ.
ಆಯ್ತು, ಕಿಸೆ ಹೊಡಿ ಪಾಳೆ ಬರ್ತೈತಿ ನೋಡ್ರಿ. ಕಡೆಗೆ ಹೋಗಿ ಕಿಸೆ ಕತ್ತರಿಸೋದು ಪಾಳೆ ಬರ್ತೈತಿ, ಹೌದಲ್ರಿ?
ಪಾಳೆ ಬರ್ತದ. ಹೌದೌದೌದು,
ಇದ್ದದ್ದು ಹೇಳ್ತೀವಿ. ದುಡಿಬೇಕಂದ್ರೆ ನಿಗಂಗಿಲ್ರಿ, ಅಲ್ಲಿ ಹೋಗ್ಬೇಕಂದ್ರೆ ಇವ್ರು ಸಾಲ ಆಗಿರಂಗಿಲ್ಲ ಸರಿ.
ಸರಿ ಆಗಿರುದಿಲ್ಲ.
ಹಾಂ ರೀ, ನಾ ಹೇಳುದು ಇಷ್ಟ ರೀ. ಮತ್ತು ಒಳ್ಳೆ ಗುಣ ಇಟ್ಕೊಂಡು ಹೊಂಟ್ರಿ ಅಂದ್ರೆ ನಿಮಗೆ ದೇವ್ರು ಒಳ್ಳೇದು ಮಾಡ್ತಾನೆ ನೋಡ್ರಿಪ್ಪ. ಎಲ್ಲಾರಿಗೂ ಕೈ ಮುಗಿದು ಹೇಳ್ತೀನಿ.
ರೈತ ಬಾಂಧವರೇ, ನಮ್ಮ ಸೀನಿಯರ್ ಅಂದ್ರೆ ನಮ್ಮ ರೈತಕಿ ಒಳಗೆ ಏನ್ ಹಿರಿಯರ್ ಅದಾರಲ್ಲ, ಇವ್ರು ಹೇಳಿದ ಮಾತು ಕೇಳ್ಕೊಂಡ ನಾನೇ ಆಗ್ಲಿ ನೀವ ಆಗ್ಲಿ ಬಾಳ ಇಲ್ ತೋಡೆ ನೆನಪಿಟ್ಕೊಂಡ ಚಲೋದ್ ಹಿಡ್ಕೊಂಡು ಕೆಟ್ಟದ್ ಬಿಡುನು. ಬಾಳ ಇಲ್ ತೋಡೆ ನಾವ್ ಇದ್ರ ಬಗ್ಗೆ ವಿಚಾರ ಮಾಡಿ ನಾವು ರೈತಕ್ಕೆ ಮಾಡಿದ್ವಿ ಅಂದ್ರೆ ಇನ್ನೂ ನಾವು ಮುಂದೆ ಹೋಗ್ತೇವೆ ಅಂತ ಹೇಳಿ ನಾವು ವಿಡಿಯೋ ಮುಗಿಸ್ತೇನ್ರಿ. ವಿಡಿಯೋ ಮುಗಿಸೋಕ್ಕಿಂತ ಮುಂಚಿತ ಯಾರಾದ್ರೂ ನನ್ನ ಚಾನಲ್ ಹೊಸದಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಿರಿಯರು ಹೇಳಿದ ಮಾತಿಗೆ ಒಂದು ಫಸ್ಟ್ ಕ್ಲಾಸ್ ಲೈಕ್ ಕೊಡ್ರಿ. ಇಷ್ಟ ಹೇಳಿ ನನ್ನ ವಿಡಿಯೋ ಮುಗಿಸ್ತೇನ್ರಿ. ಜೈ ಹಿಂದ್.